ಮಾತೆರೆಗ್ಲಾ ಸೊಲ್ಮೆಲು ಕುಡೊಂಜಿ ಪೊಸ ವ್ಲಾಗ್. ಇನಿ ನಮ್ಮ ಪ್ರತೀಕನ್ನ ಬಕ್ಕ ಅಂಕಲ್ ನೊಟ್ಟಿಗೆ ಅಕಲ್ನ ಬಜ್ಜೈದ ತೋಟಗ್ ಬೈದ ಎನ್ ಆರ್ ಪುರಡ್ ಮುಲ್ಪ ತೂವೊಲಿ.
ರಮೇಶ್ ಅಂಕಲ್.
ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ. ಇಂಥ ಅಂದ, ಇಂಥ ಚಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ.
ಇತ್ತೆ ನಮ್ಮ ಪ್ರತೀಕಣ್ಣನ ತೋಟಡ್ ಮುಲ್ಪ ಚಿಕ್ಕಮಗಳೂರು ಎನ್ ಆರ್ ಪುರಡ್ ಉಲ್ಲೆ. ಮುಲ್ಪ ನಿಕುಲು ಎನ್ನ ಪಿರಾಡ್ ತೂವೊಲಿ, ಒಂದು ಬ್ಯಾಕ್ ವಾಟರ್ಸ್ ತೂವೊಲಿ ನಿಕುಲು. ಈ ಭದ್ರಾ ನದಿ ಐತ ಬ್ಯಾಕ್ ವಾಟರ್ಸ್ ಎಂಚುಂಡು ಬಂದ್ ಅಲ್ಪ ನಿಕುಲು ದೂರಡ್ ತೂವೊಲಿ. ಅವೇನು ಕೊರ್ಮೂರು ಗುಡ್ಡ ಪಂದ್ ಪನ್ಪೆರ್. ಮುಲ್ಪ ಈ ಒಂಜಿ ಊರುಡು ಬರ್ಸ ಬರಂದಿನ ಬರಗಾಲದ ಸಮಯಡ್ ಈ ಊರ್ದ ಜನಕುಲು ಆ ಗುಡ್ಡಗ್ ಪೋದು ಪೂಜೆ ಮಲ್ಪುವೆರ್ ಬರ್ಸ ಬರಡು ಪಂದ್. ಅವು ಮುಲ್ಪದ ಊರ್ದ ಜನಕುಲ್ನ ನಂಬಿಕೆ. ನಿಕುಲು ತೂವೊಲಿ ತೂಲೆ ಎಂಚ ಉಂಡು ಈ ಭದ್ರಾ ನದಿದ ಬ್ಯಾಕ್ ವಾಟರ್ಸ್. ಬಲೆ ಎದುರುಗು ಪೋಯಿನಲ್ಲ ಅಣ್ಣನಕಲ್ನ ತೋಟ ನಿಕ್ಲೆ ತೋಜ್ಪವೆ. ಈ ಬಜ್ಜೈ ಮರಡಿತ್ತ ನಿಕುಲು ಪಿಂಗಾರ ತೂವೊಲಿ. ಕೆಲವೊಂಜಿ ತಬೂರ್ಲ ಮಾತುಂಡು. ಅಂಚನೆ ನಿಕುಲು ಮುಲ್ಪ ಲಿಂಬೆ ಪುಲಿ ಬೊಕ ಪರ್ಂದ್ದ ಕೈಲನ್ಲ ತೂವೊಲಿ.
ನಾಯ್ದಕಿನಿ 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 ತಿಂಡ್ರೆ ಬೋಡ ತಿಂಡ್ರೆ ಬೋಡು ಪರ್ರೆ ಬೋಡು ಮಾತ ಬೋಡು. ನಾಯ್ದಕಿನಿ ನಾಯ್ದಕಿನಿ ತಿಂಡ್ರೆ ಬೋಡ.
ಕಳೆದ ನಾಲ್ ದಿನದಿಂಚ ಯಾನ್ ಈ ಚಿಕ್ಕಮಗಳೂರು ಎನ್ ಆರ್ ಪುರದ ಪ್ರತಿಯೊಂಜಿ ಕ್ಷಣಲ ಮಸ್ತ್ ಎಂಜಾಯ್ ಮಲ್ದೆ. ಮುಲ್ಪದ ವಾತಾವರಣ ಆದುಪ್ಪಡ್, ಮುಲ್ಪದ ಮರ ಗಿಡ ತೋಟ ನದಿ ಪ್ರತಿಯೊಂಜಿಲ ಎಂಕ್ ಮಸ್ತ್ ಇಷ್ಟ ಆಂಡ್. ಬೊಕ ಕಳೆದ ನಾಲ್ ದಿನ ಪ್ರತಿಯೊಂಜಿ ಪೊರ್ತುಗು ವನಸ್ ತಿಂಡಿ ಮಸ್ತ್ ಪ್ರೀತಿಡ್ ತೂಯಿನಂಚಿನ ಪ್ರತೀಕಣ್ಣನ ಅಮ್ಮಗ್, ಪ್ರತೀಕಣ್ಣನ ಅಪ್ಪಗ್, ಪ್ರತೀಕಣ್ಣನ ಇಡೀ ಕುಟುಂಬದಕ್ಲೆಗ್ ಬೊಕ ಪ್ರತೀಕಣ್ಣಗ್ ಉಡಲ್ ದಿಂಜಿನ ಸೊಲ್ಮೆಲೆನ್ ಪನೊಂದು ಈ ಎನ್ನ ಎನ್ ಆರ್ ಪುರದ ವ್ಲಾಗ್ನ್ ಈ ಒಂಜಿ ವಿಡಿಯೋಡು ಎಂಡ್ ಮಲ್ತೊಂದುಲ್ಲೆ.
ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ ಇಂಥ ಅಂದ, ಇಂಥ ಚಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ.